Manjunath ಅವರ ಅತ್ತೆಯೂ ಕೂಡ ಮಾತಾಡಿದ್ದಾರೆ. ನಮ್ಮ ಚೀಫ್ ಎಡಿಟರ್ ರಾಧಾ ಹಿರೇಗೌಡ್ರವರು ಮಾತನಾಡಿಸಿದ್ದಾರೆ ಅವರನ್ನ. ಮಂಜು ಕಾಶ್ಮೀರಕ್ಕೆ ಹೋಗಿದ್ದಾನೆ ಅಂದಾಗ ಬಹಳ ಖುಷಿಯಾಗಿತ್ತಂತೆ ಪಾಪ. ಆದ್ರೆ ಹೀಗೆ ವಾಪಸ್ ಆಗ್ತಾನೆ ಅಂತ ಗೊತ್ತಿರಲಿಲ್ಲ. ಗ್ಯಾರಂಟಿ ನ್ಯೂಸ್ ಜೊತೆಗೆ Manjunath ಅವರ ಅತ್ತೆ ಮಾತನಾಡಿದ್ದಾರೆ. ಮಂಜು ನಮ್ಮೆಲ್ಲರ ಜೊತೆಗೆ ಬಹಳ ಚೆನ್ನಾಗಿದ್ರು. Manjunath ಮಗ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿದ್ದ, ಎಲ್ರೂ ಆ ಖುಷಿಯಲ್ಲಿದ್ವಿ, ಆದ್ರೆ ಈಗ ಎಲ್ಲ ಹೋಯ್ತು. ಎಸ್ ನೋಡಿ, ಈ ರೀತಿಯಾಗಿ ಗ್ಯಾರಂಟಿ ನ್ಯೂಸ್ ಜೊತೆಗೆ Manjunath ಅವರ ಅತ್ತೆ ಭಾವುಕರಾಗಿ ಮಾತನಾಡಿದ್ದಾರೆ. ನಮ್ಮ ಚೀಫ್ ಎಡಿಟರ್ ರಾಧಾ ಹಿರೇಗೌಡರ್ Manjunath ಅವರ ಅತ್ತೆಯ ಜೊ- ಅತ್ತೆಯನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ನಮಗೆ ಸಂಕಟ ಅದು ಹೇಳೋಕ್ಕಾಗಲ್ಲ, ಮೊನ್ನೆಯಿಂದಲೂ ಸಹಿಸ್ಕೊಳ್ಳೋಕ್ಕಾಗಲ್ಲ, ನಿದ್ದೆನೂ ಬರೋದಿಲ್ಲ, ಅದೇ ತಲೆಗೆ ಕೊರೆಯುತ್ತೆ. ಆದರೆ ಎಂತ ಮಾಡೋದು, ಇನ್ನೇನು ಬರ್ತಾನ ಇಲ್ಲ. ಇಲ್ಲಿ ನೋಡಿದ್ರಲ್ಲೇ ನಮ್ಗೆ ಸಂಕಟ ಆಗುತ್ತೆ. ಮತ್ತು ಹೀಗಾಗಿ ಬಂದಲ್ಲ ಅಂತ ಕಾಣ್ಸೋಕೆ ಶುರುವಾಗಿದೆ ಈಗ. ಹೀಗೆ ನೋಡ್ಬೋದು ನಾವು ಮೊನ್ನೆಯಿಂದಲೂ ಅಯ್ಯೋ ನೋಡಬೇಕಾಯ್ತು ಅಂತ ಒಂಥರ ಆತುರ. ಆದರೆ ಅಂತ ಹಿಂಗೆ ನೋಡೋಂಗಾಯ್ತಲ್ಲ. ಅಲ್ಲಿಗೆ ಹೋಗಿದ್ದಾನೆ ಕೇಳಿದ ತಕ್ಷಣ ಖುಷಿಯಾಗಿತ್ತು ನಮಗೆ, ಹೋಗಿದ್ದಾನಲ್ಲ ಅಂತ. ಆದರೆ ಹೀಗಾಗಿ ಬರ್ತಾನೆ ಅಂತ ಗೊತ್ತಿಲ್ಲ.
ಎಂಥ ಮನುಷ್ಯ ಅವರು, ಹೆಂಗೆ, ಯಾವ ಥರ ಸ್ವಭಾವ?
ನಾವು ನಮ್ಮನ್ನೆಲ್ಲ ಕರೆಯೋದು ಕಳಿಸೋದು, ನಾವು ಅಣ್ಣ ಅವನಿಗೆ ಆಯ್ತಲ್ಲ.
ಜನರಂದ್ರೆ ತುಂಬ ಇಷ್ಟ.
ಹಾಂ, ಅವಳು ಹೌದು, ನಮ್ಮ ತಂಗಿ, ಅವನ ಅಪ್ಪನ ತಂಗಿ, ನಾನು ಹೌದು, ನಾವಿಬ್ಬರು ಅಕ್ಕ ತಂಗಿ.
ಓ, ಇಷ್ಟು ಜನ ನೀವು ಅತ್ತೆ.
ಹಾಂ, ಮಂಜು ಅಪ್ಪನ ತಂಗಿ ಇಬ್ಬರು ಅತ್ತೆಯರು.
ಹ್ಮ್ ಹ್ಮ್
ನಮಗೂ ಅದು ಎಲ್ಲಿರುತ್ತೆ ಸಂಕಟ, ಬರೋದಿಲ್ವ? ಎಷ್ಟು ದಿವಸ ಆಗಿದೆ, ಮೂರು ನಾಲ್ಕು ದಿವಸ ಆಗಿದೆ. ರಾತ್ರಿ ನಿದ್ದೆ ಮಾಡೋಕ್ಕಾಗೋದಿಲ್ಲ, ಅದೇ ಯೋಚನೆ ಬರುತ್ತೆ, ಕೊರೆಯುತ್ತೆ ಮುಖದಲ್ಲಿ.
ಮುಖ ನೋಡಕ್ಕೂ ಆಗ್ತಾ ಇಲ್ಲ ಪಾಪ.
ಅದೇ ಹಾಂ,
ಪಾಪ ಆ ಮಕ್ ಮಗು ಮತ್ತೆ ತಾಯಿ ಎರಡು ದಿನದಿಂದ ಆ ಮುಖ ಹಂಗೆ ನೋಡ್ಕೊಂಡು ಬಂದಿದಾರಲ್ಲ.
ಮತ್ತೆ ಅವಳು ಎಷ್ಟು ಧೈರ್ಯ ತಗೊಂಡಿರ್ಬೇಕು ಹೇಳಿ ಆ ಮಗನ ಕರ್ಕೊಂಡು ಬರೋಕ್ಕಾದ್ರೆ.
ಹಾ.
ಆ ಊರಲ್ಲಿ ಎಲ್ಲಿ ಏನೋ ಅಲ್ಲಿ ಇಲ್ಲಿಂದ ಹೋಗಿ ಅಲ್ಲಿ ಎಲ್ಲ ಹೆಂಗೆ ಮನೆಗೆ ಹೋಗ್ತೀನಿ ಕಾಣು ಅಂತ ಯೋಚನೆ ಬಂದಿರ್ತಾರೆ, ಹೆಂಗೆ ಊರಿಗೆ ಹೋಗ್ತೀನಿ ಅಂತ. ಅವಾಗದೆಲ್ಲ ಸಂಕಟ, ರಾತ್ರಿ ನಿದ್ದೆ ಮಾಡ್ದಿದ್ದಂಗೆ ಅಯ್ಯೋ ಹೆಂಗಾರು ಬಂದರೆ ಸಾಕು ಊರಿಗೆ ಅಂತ ಕಾಣ್ತಿತ್ತು. ಅದೇ ನಮ್ಮ ಸಂಕಟನೇ ನಾವು ಹೇಳಿ ಕೇಳೋದು, ನಿಮ್ಮ ಮತ್ತೆ ಎಂತ ಮಾಡೋದು ನಾವು.
ಈಗ ಮೊಮ್ಮಗ ಮೊಮ್ಮಗ
ಹ್ಞೂ, ಸಣ್ಣದೇನು ಪಾಪದ್ದು, ಅದು ಮಾಡಬೇಕಲ್ಲ ಅಂತ ಕಾಣಿಸುತ್ತೆ ಅದು ನೋಡಿದರೆ. ಅದೇನೋ ಫಸ್ಟ್ ಕ್ಲಾಸಲ್ಲಿ ರ್ಯಾಂಕ್ ಏನೋ ಬಂದಿದೆ ಈ ಸರಿಯಾ, ಮತ್ತೆ ಖುಷಿ ಆಯಿತು ಕೇಳಿದ ಕೂಡಲೇ. ಎಸ್ ಎಲ್ ಸಿಲಿ ರ್ಯಾಂಕ್ ಅದು. ಹ್ಞೂ, ನಮಗದು ಕೇಳಿದ ತಕ್ಷಣ ಖುಷಿ ಆಯಿತು. ಆ ಖುಷಿ ಎಲ್ಲ ಇದರಲ್ಲೆಲ್ಲ ಹೋಯ್ತು, ಅತ್ಲಾಗೆ ಬೇಜಾರಾಯ್ತು, ಮಾಡಿಗೆ ಹಿಂಗಾಯ್ತಲ್ಲ ಸಂಕಟ. ಮಂಜುನ ಹಾಗೆ ನಮ್ಮ ಅಣ್ಣ ಹೋದರೂ ಕೂಡ ನಾವು ನಮ್ಮನ್ನೆಲ್ಲ ಕರೆಯೋದು ಕಳಿಸೋದು ಅವೆಲ್ಲ ಮಾಡ್ತಿದ್ದ, ಬರೋದು ಹೋಗೋದು ನಮ್ಮ ಮನೆಗೆ ಅಂತ. ನಾವೇ ಇಬ್ಬರು ಅವನಿಗೆ ಅತ್ತೆಯರು, ಅಕ್ಕ ತಂಗಿ ಇಬ್ಬರೇ ಬರ್ತಿದ್ದ. ವರ್ಷಕ್ಕೆ ಒಂದು ಸರಿ ನಮ್ಮ ಮನೆಗೆಲ್ಲ ನವರಾತ್ರಿಲಿ ಬರೋದಾಗಲಿ, ಇಲ್ಲಿ ಕರೀದಾಗಲಿ ನಮ್ಮನ್ನು ಎಲ್ಲ ಮಾಡ್ತಿದ್ದ. ಈಗ ಯಾರೂ ಇಲ್ಲ ಅಂತ ಆಗೋತಲ್ಲ, ಈಗ ನಮ್ಮನ್ನು ಅಣ್ಣನ ಪರವಾಗಿ ಯಾರೂ ಇಲ್ಲ, ತವ್ರ ಮನೆ ಅಣ್ಣನ ಪರವಾಗಿ ಸಣ್ಣ ಮಾಣೇನು ಮತ್ತಿನ್ಯಾರು ಅದಾರೆ ಇಲ್ವಲ್ಲ ಅಂತ ಕಾಣಿಸುತ್ತೆ.
ತವ್ರ ಮನೆ ನಿಮಗೆ, ತವ್ರ ಮನೆ
ಸಂಕಟ ಹೇಳಿರೇನು ಬರ್ತಾರೆ ನಾನು ಯಾವ್ದು
ಬರಲ್ಲ.
ಬೇಜಾರಾಗುತ್ತೆ, ನಮ್ಮ ತವ್ರ ಮನೆ ಹಿಂಗಾಯ್ತಲ್ಲ ಅಂತ.
ಈಗ ಟಿ ವಿಗಳಲ್ಲೆಲ್ಲ ಸುದ್ದಿ ಬಂತಲ್ಲ ಅಮ್ಮ, ಬಂದಾಗ ಇವ್ನ ಅವನ ಆಗದೆ ಇದ್ರೆ ಸದ್ಯ ಅಂತ ಅನ್ ಅನ್ಸುತ್ತಲ್ವಾ?
ಹಾಂ ಹೌದು ಹೌದು. ಅದು ಏನಾಯ್ತು ಗೊತ್ತಾ, ಅವನು ಮಂಜು ಸಿಕ್ಕಲಿಲ್ವಂತೆ, ಅವರು ಇವರಿಬ್ಬರು ಸಿಕ್ಕಿದ್ರಂತೆ ಅಂತ ಒಂದು ಸರಿ ಫೋನ್ ಬಂತು. ನನ್ನ ಮಗ ಫೋನ್ ಮಾಡಿದೆ ಅಲ್ಲಿಗೆ, ಹೌದು ನನ್ನ ಕಣ್ಣೆದುರನ್ನೇ ಹೊಡೆದು ಹಾಕಿರು ಮನೆಯವ್ರನ್ನ ಅಂಥೇಳಿ ಫೋನ್ ಮಾಡಿದ್ದೆ ಅವಳು Pallavi ನಮ್ಮ ಮಗನಿಗೆ.
ಹ್ಮ್.
ಮನೆ ಕೇಳುವಷ್ಟೊತ್ತಿಗೆ ಇಲ್ಲ ಹೋಗಿ ಆಯ್ತು ಅಂತ ಹೇಳ್ತಾಳೆ, ನಮ್ಮ ಕಣ್ಣೆದುರನೇ ಕೊಂದು ಹಾಕಿರು. ಮೊದಲು ಒಂದು ಸ್ವಲ್ಪ ಹೊತ್ತು ಏನು ಅಂದರೆ ಅಲ್ಲೆಲ್ಲೋ ಹೋಗಿದ್ದಾನೆ ಕಾಣುತ್ತೆ, ಎಲ್ಲೂ ಕಾಣ್ತಿಲ್ಲ ಅಂತ ಫೋನ್ ಬಂದಿತ್ತು, ಎಲ್ಲೂ ಕಾಣ್ತಿಲ್ವಂತೆ, ಮಂಜು ಕಾಣ್ತಿಲ್ವಂತೆ ಅಂತ.
ಹ್ಮ್.
ಕೊನೆ ನೋಡುವಾಗ ನನ್ನ ಕಣ್ಣೆದುರೇ ಹೊಡೆದಾರೆ ಅಂತ ಅವಳೇ ಹೇಳಿದ್ರೆ ಗೊತ್ತು, ಯಾರೋ Pallavi.
ಹ್ಮ್.
ಹಾಗಾಗಿ ಗೊತ್ತಾಯಿತು ಕರೆಕ್ಟಾಗಿ ಅವಳೇ ಹೇಳಿದ್ದು, ನನಗೆ ನೋಡಿದ್ದೀನಿ ನಾನು, ಹೌದು ಅವರೇ, ಇನ್ನು ಸಿಕ್ಕೋ ಚಾನ್ಸ್ ಇಲ್ಲ, ಅವರು ಎಲ್ಲಿ ಹೋಗಲೂ ಇಲ್ಲ, ಇಲ್ಲೇ ಬಿದ್ದ ನನ್ನ ಕಣ್ಣೆದುರುಗಡೆನೆ ಅಂತ. ಹ್ಞೂ ಏನೋ ನಮಗಂತೂ ಸಹಿಸೋಕ್ಕೆ ಆಗಲ್ಲ, ಹಂಗಾಗತ್ತೆ. ಇನ್ನು ಎಷ್ಟು ದಿವಸ ಬೇಕೇನೋ ಸರಿ ಆಗೋಕ್ಕೆ ನಮ್ಮ ಮನಸ್ಸು. ತವ್ರ ಮನೆ ಅಂತ ಹೇಳಿದ್ರೆ ಎಲ್ಲದಕ್ಕೆ ಹೆಚ್ಚಲ್ವ.
ಅಲ್ಲಮ್ಮ, ಹೌದು, ಹೆಣ್ಮಕ್ಳಿಗೆ.
ಅಣ್ಣ ಹಾಂ ಅಣ್ಣ ಅಣ್ಣನ ಮಕ್ಕಳು ಅತ್ತಿಗೆ ಹೀಗೆಲ್ಲ ಒಂಥರ ನಾವು ಹಂಗೆ ತಗೊಂಡು ಹೆಚ್ಚಿಗೆ ಹಚ್ಕೊಂಡಿರ್ತೀವಿ.
ಹೌದು. ಈಗ ಎಷ್ಟೇ ವಯಸ್ಸಾಗ್ಲಿ, ನಾವ್ ಎಷ್ಟೇ ಮುದುಕಿಯರಾಗ್ಲಿ, ತವ್ರ ಮನೆ ಅಂದ್ರೆ ಅದು ಪ್ರೀತಿನೇ.
ಹಾಂ ಆಗಲಿ ತವ್ರ ಮ ಹಾಂ ಪ್ರೀತಿ ಹಾಂ
ಅದು ಒಂದ್ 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 ಚಿಟಿಕೆ ಜಾಸ್ತಿ ಪ್ರೀತಿನೇ.
ಜಾಸ್ತಿನೇ ಇರುತ್ತೆ ಕಣ್ರಿ.
ಹಾ.
ನಮ್ಮ ಹೇಳ್ಕೊಳಕ್ಕೆ ನಮ್ಮ ಅಣ್ಣ ಅಣ್ಣನ ಮಕ್ಕಳು ಅಂತೆಲ್ಲ ನಮಗದು ಖುಷಿನೇ ಅಲ್ವಾ, ಹಿಂಗಾಯ್ತಲ್ಲ ಅಂತ ಕಾಣುತ್ತೆ.
ಹ್ಮ್.
ಹ್ಞೂ
ಇಲ್ಲ, ಈಗ ನಿಜವಾಗ್ಲೂ ನಿಮ್ಮ ಅಳಿಯ ಹುತಾತ್ಮ ಆಗಿದ್ದಾರೆ. ಯಾಕೆ ಹುತಾತ್ಮ?
ಇಡೀ ಊರಿಗೆಲ್ಲ ಇಡೀ ದೇಶಕ್ಕೆ ಒಂದೊಂದು ಒಂಥರ ತಂದಿದ್ದಾನೆ. ಈಗ ಅವ್ರನ್ನ ಬಿಡೋಕ್ಕೆ ಆಗದು, ಅವರಿಗೂ ಹಾಗೆ ಶಿಕ್ಷೆ ಕೊಡೋಕೆ ಅಂತ ಕಾಣುವಂಥ ಒಂದು ಸ್ಥಿತಿ ಬಂದಿದೆ ಈಗ ನಮಗೆ ನೋಡಿದರೆ. ಹಂಗೆ ಮಾಡಬೇಕು, ಯಾರು ಬಂದು ಅವನ್ನ ಹೊಡೆದಿದಾರ ಅವರಿಗೂ ಹಾಗೆ ಅದೇ ಥರ ಶಿಕ್ಷೆ ಕೊಡಬೇಕು.
ಈಗ ಮಗು ಹತ್ರ ನಾನು ಮಾತಾಡ್ತಾ ಇದ್ದೆ, ವಿಡಿಯೋ ನಾನು ಡಿಲೀಟ್ ಮಾಡಿಬಿಟ್ಟೆ.
ಹ್ಞೂ
ಯಾರು ಅಭಿಜಯ್ ಅಲ್ಲ, ಅಭಿಜಯ್ ಹೇಳ್ತಾ ಇದ್ದ, ಆ ಯಾರು ನಮ್ಮಪ್ಪನ ಕೊಂದಿದ್ದಾರೆ ಅವರನ್ನ ಕೊಂದು ಅವ್ರ ತಂದೆ ತಾಯಿಗಳನ್ನು ಕೊಲ್ಲಬೇಕು, ಅವ್ರ ತಂದೆ ತಾಯಿಗಳನ್ನು ಕೊಲ್ಬೇಕಾ, ಅವಾಗ ಅವ್ರಿಗೆ ಆ ನೋವು ಗೊತ್ತಾಗಬೇಕು.
ಹಾಂ ವಿಜಯ್ ಹಾಂ ಅವ್ರಿಗೆ ನಾನೇ ಹೇಳೋದು ಅದೇ, ಅವಾಗ ನಮಗೊಂಚೂರು ಗೊತ್ತಾಗಬೇಕು, ನಮಗೊಂಚೂರು ಸಮಾಧಾನ ಸಿಕ್ಕುತ್ತೆ ಅದು ನೋಡಿದರೆ ನಮಗೆ.
ಹಾ ಹಾ.
ಅವ್ರನ್ನ ಹಾಗೆ ತೆಗಿಬೇಕು, ಯಾರು ತೆಗೆದಿದ್ರೆ ಅವನ್ನ ಅವರು ಹಾಗೆ ತೆಗಿಬೇಕು.
ಹ್ಮ್. ಅಲ್ಲ, ಒಂದೊಂದ್ಸರಿ ಈ ಹಿಂದೂಗಳಾಗಿ ಹುಟ್ಟೋದೇ ತಪ್ಪಾ ಅಲ್ವಾ?
ಹೌದೌದು, ಅವಕ್ಕೊಂದು ಬೆಲೆನೇ ಇಲ್ಲ, ನಾವೇ ದೊಡ್ಡ ಇದು ಒಂದು ಕಾಣಂಗೆ ಮಾಡ್ತಾರೆ ಹೊರಗಡೆ ಹೋದರೆ.
ಹಾ. ಹ್ಮ್. ಹ್ಮ್.
ಆದರೆ ಅಲ್ಲಿಗೆ ದೂರ ಎಳ್ಕೊಂಡು ಹೋದ್ನಪ್ಪ ದೇವರು, ಯಾತಕ್ಕೆ ಅಲ್ಲಿಗೆಲ್ಲ ಹೋದ್ನ ದೇವ್ರಿಗೆ ಗೊತ್ತು. ನಮ್ಮೂರೇ ನಮ್ಗೆ ಒಳ್ಳೇದು ಅಂತ ಕಾಣುತ್ತೆ ನೋಡಿದರೆ. ಆದರೆ ನೋಡೋದು ಒಂದು ಇರುತ್ತಲ್ಲ, ನೋಡೋಕೆ ಅಂತ ಹೇಳೋದು ಒಂದು ಇರುತ್ತಲ್ಲ.
ಬಟ್ ಅಮ್ಮ, ಅಲ್ಲಿ ಕಾಶ್ಮೀರದಲ್ಲಿ ತಮ್ಗೆ ಗೊತ್ತು, ದಿನ ಬೆಳಗಾದ್ರೆ ನಾವು ಕೇಳ್ತಿರ್ತೀವಿ, ಅಲ್ಲಿ ಬಂದೂಕ್ ಸುದ್ದಂತೆ, ಇಲ್ಲಿ ಬಂದೂಕ್ ಸದ್ದಂತೆ, ಹೊಡೆದಾಡ್ತಾರಂತೆ, ಬಡ್ದಾಡ್ತಾರಂತೆ, ಬಾಂಬ್ ಹಾಕ್ತಾರಂತೆ ಅಂತ.
ಆದರೆ ಈಗಿನ ಮಕ್ಕಳಿಗೆ ಏನು ಗೊತ್ತಾ, ನೋಡೋದು ಒಂದೇ ಆಸೆ, ನಾಗಿದ್ದೊಂದೆಲ್ಲ ಹೇಳಿದ್ರೆ ಕೇಳೋದು ಇಲ್ಲ, ಏನಾಗುತ್ತೆ ಅಂತ ಹೇಳುವಂಥದ್ದು ಒಂದು ಹೇಳಿ.
ಹ್ಮ್. ಬಟ್ ಇನ್ನೊಂದು ಸ್ವಲ್ಪ ಅಲ್ಲಿ ಸೆಕ್ಯೂರಿಟಿ ಜಾಸ್ತಿ ಇದ್ದಿದ್ರೆ ಎಲ್ಲೋ ಒಂದು ಕಡೆ ಮಗು ಆ, ನಿಮ್ಮ ಅಳಿಯ ಬಚಾವ್ ಆಗ್ತಿದ್ರು ಅನ್ಸುತ್ತೆ.
ಹಾಂ ಆಗ್ತಿತ್ತು. ಹೌದು ಹೌದು, ಆಗ್ತಿದ್ನೇನ ಎಂತ, ಯಾರು ಸೆಕ್ಯೂರಿಟಿ ಇಲ್ಲ, ಯಾರು ನೋಡಲು ಎಷ್ಟು ಹೊಡಿವರೆಗೂ ಅಂತ ಕಾಣ್ತಿರುತ್ತೆ.
ಭಾಳ ಹೊತ್ತಾದ್ಮೇಲೆ ಬಂದ್ರೆ ಎಲ್ಲರೂ ದಬ ದಬ.
ಏ ನಾನು ಎಂತ ಹೇಳಲಿಕ್ಕೆ ನಮಗಂತೂ ಈಗ ನಿದ್ದೆ ಮಾಡೋಕ್ಕಾಗಲ್ಲ, ಇನ್ನು ಎಷ್ಟು ದಿವಸ ಬೇಕೇನೋ ಮರೀಕೆ. ಹ್ಞೂ
ಅಲ್ವಾ? ಇದನ್ನೆಲ್ಲ ಸರಿ ಹೋಗೋದಕ್ಕೆ ಭಾಳ.
ಹ್ಞೂ ನಾವು ವರ್ಷಕ್ಕೆ ಒಂದು ಸರಿ ಎರಡು ಸರಿ ಬರ್ತಿದ್ನು, ಕರಿತಿದ್ದ ಮಂಜು.
ಹ್ಮ್. ನೀವು ಹಂಗಂತಿದ್ರೆ ನನಗೆ ನನ್ನ ನನ್ನ ತವ್ರ ಮನೆನೇ ಜ್ಞಾಪಕ ಬರ್ತಾ ಇದೆ.
ಅಲ್ವಾ, ತವ್ರ ಮನೆ ಹೆಚ್ಚಲ್ವ ಎಷ್ಟಾರು. ಏನು ಹೇಳೋದು ನಾನು, ಎಂತ ಹೇಳೋಕ್ಕಾಗಲ್ಲ.
Thank you.